ನಮಸ್ಕಾರ ಕರ್ನಾಟಕ. ಈ ಧರ್ಮಸ್ಥಳದ ತನಿಖೆ ದಿಕ್ಕು ತಪ್ಪಿಸುವಂತ ಸಾಕಷ್ಟು ಪ್ರಯತ್ನಗಳು ನಡೀತಾ ಬಂತು. ಇವತ್ತು ಹದಿಮೂರನೇ ಪಿಟ್ಟನ್ನ ತೆಗೆದು ಒಂಬತ್ತು ಶವಗಳ ಪಳೆಯುಳಿಕೆಗಳು ಸಿಕ್ಕಿದೆ ಅಂತ ಮಾಹಿತಿ ಇದೆ. ಒಂದಂತೂ ನಿಜ, ಈ ಕೊಲೆಗಾರರಿಗೆ ಬೇಡಿ ಹಾಕೋ ಸಮಯ ಅಂತೂ ಹತ್ರ ಬಂದಿದೆ. ಸೊ ಕೊಲೆ ಕೊಲೆಗಾರ ತುಂಬಾ ಬುದ್ಧಿವಂತ. ಒಂದ್ ಕಡೆ ಒಂದಷ್ಟು ಜನರನ್ನ ಎತ್ಕಡ್ತಾನೆ, ಇನ್ನೊಂದ್ ಕಡೆ ವಿರೋಧ ಪಕ್ಷದ ನಾಯಕರುಗಳನ್ನ ಮುಸ್ಲಿಮ್ಸ್ ವಿರುದ್ಧವಾಗಿ ಹೇಳಿಕೆ ಕೊಟ್ಟು ದಿಕ್ಕನ್ ತಪ್ಪಿಸೋ ಕೆಲಸ ಆಗತ್ತೆ. ಇನ್ನೊಂದ್ ಕಡೆ ಬೆಳಗಾಮಲ್ಲಿ ಮಕ್ಕಳ ಶಾಲೆಯ ಟ್ಯಾಂಕ್ಗೆ ನೀರು ಹಾಕಿ ಅಕಸ್ಮಾತ್ ಅವತ್ತು ಬಚಾವಾದ್ರು ಮಕ್ಕಳು, ಅಲ್ಲೊಂದು ಇಪ್ಪತ್ತೈದು ಮೂವತ್ತು ಜನ ಮಕ್ಕಳು ಸುತ್ತೋಗಿದ್ರೆ ಹಿಂದೂ ಮುಸ್ಲಿಂ ಗಲಾಟೆ ಆಗಿ ಬೆಳಗಾಂ ಕಡೆ ಹೊಟ್ಟೋಗಿರೋದು. Entire entire deviation. And by God's grace ಮೇಲೊಬ್ಬ ಇದ್ದಾನೆ. ಅದರಿಂದ ಬೆಳಗಾಮಲ್ಲಿ ಯಾವುದೇ ಮಕ್ಕಳ, ಯಾಕಂದ್ರೆ ಅಲ್ಲಿ ಇದ್ದಿದ್ದು ಮುಸ್ಲಿಂ ಹೆಡ್ ಮಾಸ್ಟ್ರು, ಅಕಸ್ಮಾತ್ ಮಕ್ಕಳು ಸುತ್ತೋಗಿದ್ರೆ ಅಲ್ಲಿ ಕರ್ನಾಟಕದಲ್ಲಿ ಧರ್ಮಸ್ಥಳ ಬಿಟ್ಟು ಹಿಂದೂ ಮುಸ್ಲಿಂ ಗಲಾಟೆಗೆ ಶುರುಚ್ಕೊಳ್ತಾ ಇತ್ತು. ಆ ಆದ್ರೂ ವಿರೋಧ ಪಕ್ಷದ ನಾಯಕನಾದಂತ ಅಶೋಕ್, ಏ ಇದು ಕಮ್ಯುನಿಸ್ಟ್ ಅವರ ಕಮ್ಯುನಿಸ್ಟ್ ಅವರ ಷಡ್ಯಂತ್ರ ಅಂತ ಕೇರಳ ಕಡೆ, ಆಮೇಲೆ ಯಾವ ಯಾರು ಇದು ಏನು ತಮಿಳ್ನಾಡಿನ ಎಂ ಪಿ ಒಬ್ಬನಿಗೆ ಗೆದ್ದಿದ್ದಾನೆ, ಫಾರ್ಮರ್ I A S ಅವನ ಕಡೆ, ಆಮೇಲೆ ಏನು ನಾನಾ ರೀತಿಯಾಗಿ ಯಾವುದೇ ಕನ್ನಡದ ಮಾಧ್ಯಮಗಳು ತೋರಿಸ್ದಾಗೆ ಮಾಧ್ಯಮಗಳ ಮಾಧ್ಯಮ ಮೀಡಿಯಾ ಹೌಸ್ಗಳ ಮೇಲೆ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡ್ದ ಕೊಲೆಗಾರ. ಯಾವುದೇ ಮಾಧ್ಯಮ ತೋರಿಸಲಿ, ಬಟ್ ಅಂತಾರಾಷ್ಟ್ರೀಯ ಮಾಧ್ಯಮ ನಮ್ಮ ಅದೃಷ್ಟಕ್ಕೆ ಅಂತಾರಾಷ್ಟ್ರೀಯ ಮಾಧ್ಯಮಗಳು C N N I B N ಜೊತೆನಲ್ಲಿ B B C, national media ಎಲ್ಲ ಕವರ್ ಮಾಡ್ತಾ ಇದೆ. ಇಂಡಿಯಾ ಟುಡೇ ಅಂತೂ ಸತತವಾಗಿ ಕವರ್ ಮಾಡ್ತಾ ಇದೆ. ಕರ್ನಾಟಕದ ಮಾಧ್ಯಮ, ಕನ್ನಡ ಮಾಧ್ಯಮ ಕವರ್ ಮಾಡಿಲ್ಲ ಅಂತ ಪ್ರಕಾರ ರಾಷ್ಟ್ರೀಯ ಮಾಧ್ಯಮಗಳು ಕವರ್ ಮಾಡ್ತು. ಸೊ ಇವತ್ತಿಗೆ if I am not wrong unofficially ಆದ್ರೆ, ಯಾಕಂದ್ರೆ C I D I mean S I T ಅವರು ಬಾಯ್ ಬಿಟ್ಟಿಲ್ಲ. ಸೊ ಹಂಗಾಗಿ ಒಂದಷ್ಟು ಮಾಹಿತಿಗಳ ಪ್ರಕಾರ, ಒಂದಷ್ಟು ಕನ್ಫರ್ಮ್ಡ್ ನ್ಯೂಸಿನ ಪ್ರಕಾರ ಒಂಬತ್ತು ಪಳೆಯುಳಿಕೆ ಸಿಕ್ಕಿರೋದಂತೂ ಗ್ಯಾರಂಟಿ. ಆರನೇ ಬಿಟ್ಟಲ್ಲಿ ಒಂದ್ ಸಿಕ್ಕಿದ್ರೆ ಮಿಕ್ಕಿದ್ದು ಆ ಗುಡ್ಡದಲ್ಲಿ ಒಟ್ಟು ಒಂಬತ್ತು ಪಳೆಯುಳಿಕೆ ಸಿಕ್ಕಿದೆ. ಸೊ ಕೊಲೆಗಾರ ಪೊಲೀಸ್ ಅತಿಥಿ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಇವತ್ತೇನಾಯ್ತು, ಯೂಟ್ಯೂಬರ್ಸ್ ಮೇಲೆ ಅಟ್ಯಾಕ್ ಆಗಿದೆ. ಓಕೆ, ಅವರು ಒಂದಷ್ಟು ಕೊಲೆಗಾರರ ಕಡೆ ಗೂಂಡಾಗಳ ಪರವಾಗಿ, ಕೊಲೆಗಾರರ ಪರವಾಗಿ ಗೂಂಡಾಗಳಂತ ಹೇಳ್ಕೊಂಡು ಒಂದು ಒಂದೆರಡು ಮಾಧ್ಯಮ ಪಬ್ಲಿಕ್ ಟಿವಿ ಮತ್ತೆ ಪವರ್ ಟಿವಿ ತೋರಿಸ್ತಿರೋದು ಗ್ರಾಮಸ್ಥರು ಅಂತ ಅಲ್ರಿ. ಗ್ರಾಮಸ್ಥರು ಊಟ ಮಾಡಿ ಮಲ್ಕಂತಾರೆ, ಇವರೆಲ್ಲ ಗೂಂಡಾಗಳು. ಸೊ ಇವ್ರ ಪ್ರಕಾರ ಯೂಟ್ಯೂಬರ್ಸ್ ಫಾಲ್ಸ್ ಇನ್ಫಾರ್ಮೇಶನ್ ಕೊಟ್ಟಿದಂತ. ಓಕೆ, ಪ್ರಿಸ್ಯೂಮಿಂಗ್ ಆ ನಾಲ್ಕು ಜನ ಯೂಟ್ಯೂಬರ್ಸು ತಪ್ಪು ಸುದ್ದಿ ಕೊಡ್ತಾರೆ ಅಂತ ಇಟ್ಕೊಂಡನ, ಏನ್ ಮಾಡ್ಬೇಕು ಇವರು? ಹೊಡಿಬೇಕಾ? ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಆಯ್ತು, ಆಸ್ ಸಿಂಪಲ್ ಆಸ್ it. ಪೊಲೀಸರು ಎಫ್ ಐ ಆರ್ ಮಾಡ್ತಾರೆ, ತಪ್ಪಿತ್ತು ಅಂದ್ರೆ ಒಳಗಡೆ ಹಾಕ್ತಾರೆ. ಅದಾಗ್ಲಿಲ್ಲ, ಅವ್ರ ಮೇಲೆ ಅಟ್ಯಾಕ್ ಆಗುತ್ತೆ. ಏನು ಹಾಗಾದ್ರೆ ಧರ್ಮಸ್ಥಳದಲ್ಲಿ ಪೊಲೀಸು, ನ್ಯಾಯಾಲಯ, ಕಾನೂನೇನಿಲ್ವಾ? ಪ್ರಿಸ್ಯೂಮಿಂಗ್ ಅಲ್ಲಿ ಯಾರ್ಯಾರೋ ಬರ್ಕೊಂಡಿದ್ದಾರೆ, ಅಲ್ಲಿ ಗ್ರಾಮಸ್ಥರಿಗೆಲ್ಲ ನೊಂದೋಗ್ಬಿಟ್ರಂತೆ. ಅಲ್ರಿ, ಅಲ್ಲಿ ಸಾವಿರಾರು ಹೆಣ್ಣು ಮಕ್ಕಳು ಗಂಡು ಮಕ್ಕಳನ್ನ ಊತ ಹಾಕಿದ್ದಾರೆ, ಅವ್ರ ಕುಟುಂಬದವ್ರು ನೊಂದೋಗಿಲ್ವಾ? ಇವತ್ತಿನ ಅಲ್ಲಿ ಸ್ಟ್ರೈಕ್ ಬೇರೆ ಮಾಡಿಸ್ತಾವನೆ ಪವರ್ ಟಿವಿ ಏನು, ಒಂದ್ ಇಪ್ಪತ್ತು ಜನ ಕುಣ್ಸ್ಕೊಂಡ್ಲೇ, ನೀವು ಇನ್ನೂರು ಜನ ಅಲ್ಲ ಐನೂರು ಜನ ಕೂತ್ಕೊಂಡು ಸ್ಟ್ರೈಕ್ ಮಾಡಿ, ಅಲ್ಲಿ ತನಿಖೆ ನಡೀತಾ ಇದೆ, ಸತ್ಯ ಹೊರಗಡೆ ಬರಲೇಬೇಕು. ನೀವು ಸ್ಟ್ರೈಕ್ ಮಾಡಿದ್ರು ಅಟ್ಯಾಕ್ ಮಾಡಿದ್ರು ಎಸ್ ಐ ಟಿಯ ಮಾಹಿತಿ ಹೊರಗಡೆ ಬರಲೇ ಬರುತ್ತೆ, ಬಿಡಲ್ಲ ನಾವು. We have decided. ನೀವು ಡಿವಿಯೇಷನ್ ಮಾಡಕ್ಕೇನಾದ್ರೂ ಅಟ್ಯಾಕ್ ಅಂತ ಕೂತ್ಕೊಂಡ್ರೆ ನಾವ್ ಯಾರು ಡಿವಿಯೇಟ್ ಆಗಲ್ಲ. We will only focus on S I T ತನಿಖೆ. ನಮಗೆ ಎಸ್ ಐ ಟಿ ತನಿಖೆಯ ದಿಕ್ಕನ್ನ ಯಾವುದೇ ಕಾರಣಕ್ಕೂ ನಮ್ಗೆ ತಪ್ಪಲ್ಲ. ಇವತ್ತು ಯೂಟ್ಯೂಬರ್ಸ್ ಮೇಲೆ ಅಟ್ಯಾಕ್ ಏನ್ ವಿಚಾರ ಅದು? ತಪ್ಪು ಮಾಹಿತಿ ಕೊಟ್ಟಂತ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡಿ, ಬೇಡ ಅಂದಾರೆ ಯಾರು? ಯಾಕೆ ಧರ್ಮಸ್ಥಳದಲ್ಲಿ ಗ್ರಾಮಸ್ಥರು ಸೋಕಾಲ್ಡ್ ಗ್ರಾಮಸ್ಥರ ಮುಖವಾಡ ಹಾಕೊಂಡ್ರ ಅಂತ ಗೂಂಡಾಗಳಿಗೆ ಕಂಪ್ಲೇಂಟ್ ಕೊಡೋ ಯೋಗ್ಯತೆ ಅಲ್ವಾ? ನೀವು ಯಾವನಲ್ಲಿ ಕೈ ಎತ್ತಕ್ಕೆ? Who are you? Who are you? ಏನ್ ಇನ್ನೂರು ಜನ ಇದ್ದೀರಾ, ಮುನ್ನೂರು ಜನ? ಅವ್ನು ಯಾರೋ ಹಾಕಿದ ನೀನ್ ಬಾ ಅಂತ. ಲೈ, ನಾವು ಬಂದ್ರೆ ಇಡೀ ಕರ್ನಾಟಕ ಬರ್ತೀವಿ, ಧರ್ಮಸ್ಥಳದಲ್ಲಿ ಜಾಗ ಇರಲ್ಲ. ಒಂದು ಕರೆ ನಾನ್ ಕೊಟ್ರೆ, ನಾನು ಒಂದು ಕರೆ ಕೊಟ್ರೆ ಟು ಶೋ that ನಾನು ಏನ್ ನಾನು ನಾನೆಂತ ಕ್ರಾಂತಿಕಾರಿ ಅಂತ ನಾನೇನಾರು ಒಂದು ಕರೆ ಕೊಟ್ರೆ ಧರ್ಮಸ್ಥಳದಲ್ಲಿ ಜನ ಯಾವ ಮಟ್ಟಕ್ಕೆ ಸೇರ್ತಾರೆ ಅಂತಂದ್ರೆ ಅದು ಕತೆ ಬೇರೆ ಆಗತ್ತೆ. ನಾವು ಎಸ್ ಐ ಟಿ ತನಿಖೆನ ದಿಕ್ ತಪ್ಸಕ್ ಇಷ್ಟ ಇಲ್ಲ ಯಾರಿಗೂ. We are only focusing on S I T. ಯಾಕಂದ್ರೆ ಅಲ್ಲಿ ತನಿಖೆ ನಡೆದ್ರೆ ಸತ್ಯ ಹೊರಗಡೆ ಬರೋದು. ನಾವು ನಿಮ್ ತರ ಏ ನೀವು ಒಂದ್ ಇನ್ನೂರು ಜನ ಕೂತ್ಕೊಂಡು ಅಲ್ಲಿ ಧಿಕ್ಕಾರ ಕೊಡ್ದು, ಏ ಧಿಕ್ಕಾರ ಯಾಕೋ ತಾಕತ್ತಿದ್ರೆ ಕಂಪ್ಲೇಂಟ್ ಕೊಡೋ. ಯಾರು ಅಟ್ಯಾಕ್ ಮಾಡಿದ್ರಲ್ಲ ಅವರು ತಪ್ಪು ಇನ್ಫಾರ್ಮೇಶನ್ ಏನೋ ಮಾಡಿದಾರೆ ಅಲ್ವಾ ಅಂದ್ರೆ ಯೂಟ್ಯೂಬ್ ಅಲ್ಲಿ ಸುಳ್ಳು ಸುದ್ದಿನೇ ಹರಡಿಸಿದಾರೆ. ನಿಮ್ಗೆ ಯೋಗ್ಯತೆ ಇದ್ರೆ ಅದೇ ಧರ್ಮಸ್ಥಳ ಪೊಲೀಸ್ ಠಾಣೆನಲ್ಲಿ ಕಂಪ್ಲೇಂಟ್ ಕೊಡಿ. ಯಾರು ಬೇಡ ಅಂದಿದ್ದು? ಒಡಿಯಕ್ಕೆ ನೀವ್ ಯಾರೋ?
ಯಾರು ಹೇಳ್ಕೊಟ್ರು ಇದನ್ನ? ಪವರ್ ಟಿವಿ ರಾಕೇಶ್ ಹೇಳ್ಕೊಟ್ನಾ ಈ ತರ ಎಲ್ಲ ಗಲಾಟೆ ಮಾಡಿ ಅಂತ ಪವರ್? ಯಾಕಂದ್ರೆ ಅವನು ಅಮ್ಮ ಅಕ್ಕ ಎಲ್ಲ ಅವನೇ ಹೇಳ್ಬಿಟ್ಟು ಬಂದಿದ್ದು. ಪವರ್ ಟಿವಿ ರಾಕೇಶ್ ಶೆಟ್ಟಿ ಷಡ್ಯಂತ್ರದ ಒಂದು ಭಾಗನ ಇದು. ಹಂಡ್ರೆಡ್ ಪರ್ಸೆಂಟ್ ಕೊಲೆಗಾರ ಅರೆಸ್ಟ್ ಆಗೇ ಆಗ್ತಾನೆ. ನೀವು ಏನೇ ಗಲಾಟೆ ಮಾಡಿ, ಏನೇ ಕಿತ್ತಾಟ ಮಾಡಿ, ಪೊಲೀಸರು ಏನೇ ಲಾಠಿ ಚಾರ್ಜ್ ಮಾಡ್ಲಿ, ಬಟ್ ಒಂದಂತೂ ನಿಜ, ಕೊಲೆಗಾರ ಅರೆಸ್ಟ್ ಆಗ್ತಾನೆ, ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾರು ಡಿವಿಯೇಟ್ ಆಗಲ್ಲ ಇಲ್ಲಿ. ನಾವ್ ಯಾರು ದಡ್ರೇನಲ್ಲ. ಆಗ್ಲಿ ಬಿಡು ಗಲಾಟೆ, ಪೊಲೀಸರು ಅದ್ರ ಕಂಟ್ರೋಲ್ ಮಾಡಕ್ಕೆ. ನೀವು ಕೊಡೋ, ನೀವು ಕಂಪ್ಲೇಂಟ್ ಕೊಡಿ, ಅವರು ಕಂಪ್ಲೇಂಟ್ ಕೊಡ್ಲಿ, ಏನಾಗುತ್ತೆ? ಈಗ ನಿಮ್ ಪ್ರಕಾರ ಸುಳ್ಳು ಸುದ್ದಿ, ಕಂಪ್ಲೇಂಟ್ ಕೊಡ್ರೋ. ಯಾಕೆ ಧರ್ಮಸ್ಥಳ ಪೊಲೀಸರು ಇಲ್ವಾ? ಕೊಡ್ರಿ, ಈಗಲೂ ಹೋಗಿ ಕೊಡಿ. ಅಟ್ಯಾಕ್ ಮಾಡಿದ್ಮೇಲೆ ಹೋಗಿ ಕೊಡಿ. ನಿಮಗೆ ಕೆಳಗಡೆ ಸೀಟ್ಸ್ ಇದ್ರೆ ಅವರು ಅವರು ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ದಾರೆ ಅಂತಂದ್ರೆ ಅದನ್ನ ಅದನ್ನ ಟ್ರೈಮ್ ತಮ್ ಡ್ರೈವ್ ಹಾಕಿ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡಿ. ಅದನ್ನ ಬಿಟ್ಟು ಇದೆಲ್ಲ ಡ್ರಾಮಾ ಏನೋ? ಏನ್ ನಿಮ್ಮೊಬ್ಬರೇನಾ? ಏನ್ ಇನ್ನೂರು ಜನನಾ, ಮುನ್ನೂರು ಜನನಾ, ಐನೂರು ಜನನಾ? ಇಡೀ ಕರ್ನಾಟಕ ಆರು ಕೋಟಿ ಜನ ಇದಾರೆ. ಹತ್ತು ಪರ್ಸೆಂಟ್ ಜನ ಈ ವಿಚಾರದಲ್ಲಿ ಬರ್ತೀವಿ ಅಂದದ್ದು ಕೂಡ ಅರವತ್ತು ಲಕ್ಷ ಜನ ಧರ್ಮಸ್ಥಳದಲ್ಲಿ ಇರ್ತಾರೆ. ಕರೆ ಕೊಟ್ರೆ ಕೊಡ್ಬೇಕಾ? ಟೆಸ್ಟ್ ಮಾಡ್ಬೇಕಾ? ನಮ್ಗೆ ಸರ್ಕಾರದ ಮೇಲೆ, ಸರ್ಕಾರ ಮಾಡಿರೋ ಎಸ್ ಐ ಟಿ ಮೇಲೆ, ತನಿಖೆ ಮೇಲೆ ನಂಬಿಕೆ ಇದೆ. ಈ ದೇಶದ ಸಂವಿಧಾನದ ಮೇಲೆ ನಂಬಿಕೆ ಇದೆ. ನಿಮ್ ತರ ಪುಡಾರಿಗಳ ತರ ಅಟ್ಯಾಕ್ ಮಾಡೋದು, ಪುಡಾರಿಗಳ ತರ ಏನೋ ಕಂಪ್ಲೇಂಟ್ ಕೊಡದೆ ಅಲ್ಲೇ ಕೂತ್ಕೊಂಡು ಅವ್ನ್ ಪವರ್ ಟಿವಿನ ಅದನ್ನೇ ಓಡಿಸ್ತಾನೆ, ನ್ಯಾಯ ಕೊಡಿ ನ್ಯಾಯ ಕೊಡಿ, ಹೋಗಿ ಕಂಪ್ಲೇಂಟ್ ಕೊಡ್ರೋ. ಅಲ್ಲಿ ಘೋಷಣೆ ಕರೆಯೋದ್ ಬದಲು ನಾವು ಬಂದ್ರೆ ಹೇಳಿದ್ನಲ್ಲ, ಮಿನಿಮಮ್ ಹತ್ತು ಲಕ್ಷ ಜನ ಬರ್ತೀವಿ. ಧರ್ಮಸ್ಥಳ ಎಲ್ಲ ಸುತ್ತಮುತ್ತ ಎಲ್ಲ ತುಂಬ ಹೋಗುತ್ತೆ. ಬೇಕಾ ಫೈಟ್ ಮಾಡ್ಬೇಕನ್ನ will fight, no not not an issue. ಅಲ್ಲ, ಈಗ ಜನಗಳ ಸ್ಟ್ರೆಂತ್ ತೋರಿಸ್ಬೇಕಾ, ಅದನ್ನು ತೋರ್ಸೋಣ, ನಮ್ಗೇನ್ ಸಮಸ್ಯೆ ಇಲ್ಲ. ಯಾಕೆ ನಮ್ಗೆ ನಂಬಿಕೆ ಇದೆ ನಮ್ಮ ದೇಶದ, ನಮ್ಮ ಸಂವಿಧಾನದ ಮೇಲೆ, ನಮ್ಮ ದೇಶದ ವ್ಯವಸ್ಥೆ ಮೇಲೆ, ನಮ್ಮ ದೇಶದ ತನಿಖೆ ಮೇಲೆ ನಮ್ಗೆ ನಂಬಿಕೆ ಇದೆ. ನಿಮ್ಗೆ ಆ ಯೂಟ್ಯೂಬರ್ಸು ಆ ಏನೋ ಸುಳ್ಳು ಸುದ್ದಿ ಪ್ರಸಾರ ಮಾಡಿದ್ರಲ್ಲ, ತಮ್ ಡ್ರೈವ್ ಹಾಕೊಂಡು ಹೋಗಿ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಆಗೋಗಿತ್ತಪ್ಪ. ನೀವು ಅಟ್ಯಾಕ್ ಮಾಡೋ ಅಂತ ಅವಶ್ಯಕತೆ ಏನಿದೆ? ನೀವೇನು ನೀವೇನು ಸರ್ಟಿಫೈಡ್ ಗೂಂಡಾಗಳೇನೋ? ನೀವು ಸರ್ಟಿಫೈಡ್ ಗೂಂಡಾಗ್ಲ? ಹಂಗಾರೆ ಪ್ರಜಾಪ್ರಭುತ್ವ ಇಲ್ಲ, ಪೊಲೀಸ್ ಇಲ್ಲ, ಸರ್ಕಾರ ಇಲ್ಲ, ನೀವು ಸರ್ಟಿಫೈಡ್ ಗುಂಡನ? ಅವ್ರು ಪ್ರಸಾರ ಮಾಡಿದ್ದಾರೆ ಅಂತಂದ್ರೆ ತಮ್ ಡ್ರೈವ್ ಹಾಕೊಂಡು ಹೋಗಿ ಅಲ್ಲಿ ಅಲ್ಲಿ ಧರ್ಮಸ್ಥಳ ಪೊಲೀಸ್ ಇದ್ದಾರೆ, ಎಫ್ ಐ ಆರ್ ಮಾಡ್ತಾರೆ, ಮುಗೀತಲ್ವಾ? ನಿಮ್ ನಿಮ್ಗೆ ಜಯ. ಅದ್ಬಿಟ್ಟು ಅಟ್ಯಾಕ್ ಮಾಡೋದು ಯಾವ್ದು ಮೋಡಿದು ಅಂದ್ರೆ ಮುಂಚೆಯಿಂದ. ಆಮೇಲೆ ಪೊಲೀಸ್ ಅವ್ರಿಗೆ, ಎಸ್ ಐ ಟಿ ಅವ್ರಿಗೆ ಇನ್ನೊಂದು ಪ್ರಬಲವಾದಂತ ವಿಚಾರ ಏನು ಅಂತಂದ್ರೆ, ಈ ಅಟ್ಯಾಕರ್ಸ್ ಅಲ್ಲೆಲ್ಲ ಕೂತ್ಕೊಂಡಿದ್ರಲ್ಲ, ಅವ್ರದ್ದು ವಿಡಿಯೋ ಎಲ್ಲ ಮಾಡಿ, ಈ ಕೊಲೆಗಳಿಗೂ ಅಲ್ಲಿ ಕೂತ್ಕೊಂಡು ಸ್ಟ್ರೈಕ್ ಮಾಡ್ತಾ ಇರೋರ್ಗು ಏನಾದ್ರೂ ಸಂಬಂಧ ಇದೆಯಾ ವೆರಿಫೈ ಮಾಡಬೇಕು S I T. It's good that ಏನೋ ಇವರು ಬೀದಿಗೆ ಬಂದಿರೋದು ತುಂಬಾ ಒಂದ್ ರೀತಿನಲ್ಲಿ ಒಳ್ಳೆ ವಿಚಾರ. ಕಾರಣ ಯಾಕೆ ಅಂತಂದ್ರೆ ಈ ಕೊಲೆಗಳಿಗೆ ಇವ್ರಿಗೆ ಈ ಸ್ಟ್ರೈಕ್ ಮಾಡ್ತಾರೋರ್ಗೆ ಏನಾದ್ರೂ ಸಂಬಂಧ ಇದೆಯಾ? ಎಸ್ ಐ ಟಿ ಪೊಲೀಸರು ದಯಮಾಡಿ ಅಲ್ಲಿ ಸ್ಟ್ರೈಕ್ ಮಾಡ್ತಾರೋರು, ಗಲಾಟೆ ಮಾಡ್ತಾರೋ ವಿಡಿಯೋಗಳನ್ನ ಮಾಡಬೇಕು. Kindly verify on the investigation mode. ಕೊಲೆಗಳಿಗೂ ಇಲ್ಲಿ ಸ್ಟ್ರೈಕ್ ಮಾಡ್ತಾರೋ ಗೂಂಡಾಗಳಿಗೂ ಏನಾದ್ರೂ ಸಂಬಂಧ ಇದೆಯಾ? ಇದ್ದೇ ಇರುತ್ತೆ. ಅವರಾಗ ಅವ್ರು ಈಚೆ ಬಂದಿದ್ದಾರೆ. It's a good opportunity for investigation. ಇನ್ವೆಸ್ಟಿಗೇಷನ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಇದು. ಯಾಕೆ ನಾವು ಕೂಡ we are also downloading the videos, ನಾವು ಕೂಡ ವೆರಿಫೈ ಮಾಡ್ತಾ ಇದ್ದೀವಿ. ಆಗಿರುವಂತ ಕೊಲೆಗಳಿಗೂ ಬೀದಿನಲ್ಲಿ ಗಲಾಟೆ ಮಾಡ್ತಾರೋ ಗೂಂಡಾಗಳಿಗೂ ಏನಾದ್ರೂ ಲಿಂಕ್ ಇದೆಯಾ? It has to be verified by the S I T. S I T ಅವರು ಇದನ್ನ ವೆರಿಫೈ ಮಾಡಬೇಕು. ನಮ್ಗೆ ಒಳ್ಳೆ ಆಪರ್ಚುನಿಟಿ ಇವ್ರು ಗಲಾಟೆ ಮಾಡಿರೋದು, ಬೀದಿಗೆ ಬಂದಿರೋದು. ಯಾಕಂದ್ರೆ ಇಷ್ಟು ದೊಡ್ಡ ಧರ್ಮಸ್ಥಳದಲ್ಲಿ ಕೊಲೆಗಾರರನ್ನ ಹುಡುಕಬೇಕು ಅಂದ್ರೆ ನಮಗೂ ಕಷ್ಟ ಆಗತ್ತೆ. ಈ ಗುಂಪನ್ನ ಮಾನಿಟರ್ ಮಾಡಿ, ಈ ಗುಂಪನ್ನ ನಾವು ಇನ್ವೆಸ್ಟಿಗೇಷನ್ ಮಾಡಿ ಏನಾದ್ರೂ ಲಿಂಕ್ ಇದೆಯಾ ಕೊಲೆಗಳಿಗೆ? It's a good opportunity for S I T. ನಾವು ಕೂಡ ಈ ಗುಂಪಿನ ಮೇಲೆ ಒಂದು ಕಣ್ಣನ್ನ ಇಟ್ಟು ತನಿಖೆಯನ್ನ ಮಾಡ್ತಾ, ಯಾಕಂದ್ರೆ somewhere I feel strongly feel ಆಗ್ತಾ ಇದೆ ಆಗಿರುವಂತ ಕೊಲೆಗಳಿಗೂ ಈ ಬೀದಿನಲ್ಲಿ ಗಲಾಟೆ ಮಾಡಿರೋ ಗೂಂಡಾಗಳಿಗೂ ಏನಾದ್ರೂ ಲಿಂಕ್ ಇರ್ಬೋದಲ್ವಾ? Quite possible, quite possible. ಈ ಗೂಂಡಾಗಳಿಗೂ ಆಗಿರುವಂತ ಕೊಲೆಗಳಿಗೂ ಇವರ ದಣಿಗಳಿಗೂ ಏನೋ ಲಿಂಕ್ ಇರ್ಬೇಕಲ್ವಾ? ಈಗ ಅವ್ರು ಈಗ ಅವರು ಬೀದಿಲಿ ಕೂತ್ರೆ ತುಂಬಾ ಒಳ್ಳೇದು. ಯಾಕಂದ್ರೆ ಒಂದು ಫ್ರೇಮ್ ಅಲ್ಲಿ we have got suspects ಇವರೆಲ್ಲ. ಇವರು ಒಂದು ರೀತಿನಲ್ಲಿ they are the suspect of this murder. ಒಂದಂತೂ ಅರ್ಥ ಆಯ್ತು ನಮ್ಗೆ, ಸಸ್ಪೆಕ್ಟ್ಗಳು ಅವರಾಗ ಅವರೇ ಬಂದು ಬೀದಿನಲ್ಲಿ ಅವರಾಗ ಅವರೇ ಎಸ್ ನಾವಿರಬಹುದು ಅಂತ ತೋರಿಸಿದರೆ S I T has to take a cognizance of this people. ಇವರುಗಳ video ಆಗ್ಬೇಕು ಅಂಡ್ you can monitor. ಏನೋ ಅವ್ರನ್ನೇನು ಕರ್ಕೊಂಬಂದು ಅರೆಸ್ಟ್ ಮಾಡಿ ಅಂತ ನಾವ್ ಹೇಳ್ತಾ ಇಲ್ಲ. ಈ ಒಂದು ಗುಂಪು ಹೊರಗಡೆ ಏನ್ ಬಂದು ಗಲಾಟೆ ಮಾಡಿ ಹೊಡೆದು ಈಗ ಸ್ಟ್ರೈಕ್ ಮಾಡ್ತಾ ಇದೆಯಲ್ಲ, ಈ ಗುಂಪಿಗೂ ಈ you can S I T can consider this fellows as suspects. ಈ ಕೇಸಲ್ಲಿ ಸಸ್ಪೆಕ್ಟ್ ಆಗಿ ಎಸ್ ಐ ಟಿ ಕಣ್ಣಿಡಬೇಕು. ಕಾರಣ ಯಾಕೆ ಅಂತಂದ್ರೆ ಇಷ್ಟು ದೊಡ್ಡ ಧರ್ಮಸ್ಥಳದಲ್ಲಿ ಈ ಕೊಲೆಗಳಿಗೆ ಸಹಾಯ ಮಾಡಿದವರು, ತಗೊಂಡ ಮುಚ್ಚಿದವರು, ಗ್ಯಾಂಗ್ ರೇಪಲ್ಲಿ ಭಾಗಿಯಾದವರು, ಗಾಡಿನಲ್ಲಿ ತಗೊಂಡೋಗಿ ಭೀಮನ್ ಕೈ ಕೊಟ್ಟವರು, ಇವರಲ್ಲಿ ಯಾರನ್ನ ಆಗಿರ್ಬೋದಲ್ವಾ? The S I T ಈ ನಾನು ಯಾಕಂದ್ರೆ ಅಂತಾರಾಷ್ಟ್ರೀಯ ಮಾಧ್ಯಮಗಳ ಹತ್ರ ಕೂಡ ಇವರ ಈ ಇವ್ರ ಈ ಗುಂಪು ಒಂದು ಮಾರ್ಕ್ ಆಗಿದೆ. ನಾವು ಇದರಲ್ಲೇ ಸಸ್ಪೆಕ್ಟ್ಸ್ ಕೂಡ ಇರ್ಬೋದಲ್ವಾ? ಎಲ್ಲರೂ ಅಂತ ನಾವ್ ಹೇಳ್ತಲ್ಲ, ಅಥವಾ ಇರ್ದ್ರೇನೆ ಇರ್ಬೋದು. ಇದ್ರೆ I think it's a very good opportunity. S I ಟಿಗೆ ಒಳ್ಳೆ ಆಪರ್ಚುನಿಟಿ.
The suspects ಗಳನ್ನು ವ್ಯಕ್ತಿಗಳು ಹೊರಗಡೆ ಬಂದಿದ್ದಾರೆ ಗಲಾಟೆ ಮಾಡ್ಕೊಂಡು. ಆಮೇಲೆ ಅವ್ರ ರೀಸನ್ ಏನು ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ಸುಳ್ಳು ಸುಳ್ಳು ಪ್ರಸಾರ, ಸುಳ್ಳು ಸುಳ್ಳು ಪ್ರಸಾರ ಇದ್ರೆ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು. ಗಲಾಟೆ ಮಾಡೋ ಅಂತ ಗುಂಡಾಗಳು ನೀವೇ ಹಾಕ್ತೀರಾ? ಆಮೇಲೆ ಗಲಾಟೆಗಳು ನೀವೇ ಮಾಡ್ಬೇಕು ಅಂದ್ರೆ ಅಕಸ್ಮಾತ್ ಎದುರಾಳಿ ಕೂಡ ಗಲಾಟೆ ಮಾಡಿದ್ರೆ ಎಸ್ ಐ ಟಿಯ ತನಿಖೆ ಯಾವ ಕಡೆ ಹೋಗ್ಬೇಕು? ಏನೋ ಎಲ್ಲ ವಿಚಾರಗಳನ್ನ. ಒಂದಂತೂ ನಿಜ, ನಮ್ಗೆ ಈ ಗಲಾಟೆ ಮಾಡಿರೋರು ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. They might be suspect in this murders. ಈ ಒಂದು ಮರ್ಡರ್ ಅಲ್ಲಿ ಇವರುಗಳು ಸಸ್ಪೆಕ್ಟ್ ಇರಬಹುದು. And that's a best point. ಈ ಒಂದು ಇವತ್ತು ಆಗಿರೋ ಗಲಾಟೆ it's an opportunity. ನಮ್ಗೆಲ್ಲ ಒಂದು ಆಪರ್ಚುನಿಟಿ, ನಮ್ಗೆ ಗುಂಪು ಬೇಕಾಗಿತ್ತು. ಧರ್ಮಸ್ಥಳದಲ್ಲಿ ಒಂದು ಗುಂಪಿದೆ, ಪಾಸಿಬಲಿ ಕೊಲೆಗಾರರಿಗೆ ಹೆಲ್ಪ್ ಮಾಡೋ ಗುಂಪೇ ಇರ್ಬೋದು ಇದು, ಅಥವಾ ಕೊಲೆಯ ಮಾಡಿರುವಂತ ಸಸ್ಪೆಕ್ಟ್ಗಳೇ ಆಗಿರ್ಬೋದು. I think it's everything is open. ಇದನ್ನ ಆಪರ್ಚುನಿಟಿಯಾಗಿ ಬಳಸ್ಕೊಳೋಣ. ಅವ್ರ ದಡ್ಡರ ತರ ನಾವು ಹ್ಯಾಂಡಲ್ ಮಾಡೋದು ಬೇಡ. ಎಸ್ ಐ ಟಿ ನೀವು ಇವ್ರ ಮೇಲೆ ಕಣ್ಣಿಟ್ಟಿಲ್ಲ ಅಂದ್ರು we will monitor. ನಮ್ಗೆ ಒಳ್ಳೆ ಆಪರ್ಚುನಿಟಿ ಕೊಟ್ಟವ್ರೆ ಈ ಗೂಂಡಾಗಳು. ನಾವು we will verify ಇವರು ಸಸ್ಪೆಕ್ಟ್ಸಾ ಅಥವಾ ಕ್ರೈಮ್ ಅಲ್ಲಿ ಭಾಗ ಆಗಿದಾರಾ ಅಥವಾ ಕೊಲೆನಲ್ಲಿ ಮಾಡಿ ಸಹಾಯ ಮಾಡಿದಾರಾ, are they part of conspiracy, are they part of killing, are they part of burying, are they part of gang rape, are they part of killing, are they part of kidnapping? ಯಾಕಂದ್ರೆ ಅತ್ಯಾಚಾರ ಮಾಡ್ಬೇಕಂದ್ರೆ ಕಿಡ್ನಾಪ್ ಆಗ್ಲೇಬೇಕು. ಕಿಡ್ನಾಪ್ ಮಾಡಕ್ಕೆ ಜನ ಬೇಕೇ ಬೇಕು, ಗಾಡಿ ಬೇಕು, ಡ್ರೈವರ್ ಬೇಕು, ಎತ್ತಾಕೊಂಬರ್ ಬೇಕು, ಆಮೇಲೆ ಅವ್ರನ್ನ ಸಾಯಿಸೋರ್ ಬೇಕು, ಹೆಣ್ಮಕ್ಳನ್ನ ಅಥವಾ ಗಂಡ್ಮಕ್ಳನ್ನ ಸಾಯಿಸೋರ್ ಬೇಕು. ಸಾಯಿಸೋದ ಮೇಲೆ ತಗೊಂಡೋಗಿ ಭೀಮನ್ ಕೊಡ್ಬೇಕು, ಟ್ರಾನ್ಸ್ಪೋರ್ಟ್ ಮಾಡು. ಇವರು ಅದಕ್ಕೆ ಮುಂಚೆ ರೇಪ್ ಮಾಡಿರ್ಬೋದು ಅಥವಾ ರೇಪಲ್ಲಿ ಭಾಗಿಯಾಗಿರ್ಬೋದು. ಈ ಎಂಟೈರ್ ಗ್ಯಾಂಗ್ ಏನಿದೆ ಹೊರಗಡೆ ಬಂದಿದಾರಲ್ಲ, S I T should mark them as a suspects. ಇವರು ಈ ಕೊಲೆ ಕೇಸಲ್ಲಿ ಸಸ್ಪೆಕ್ಟ್ ಅಂತ ಮಾನಿಟರ್ ಮಾಡಿದ್ರೆ I am sure ನಾವು ತುಂಬಾ ಹತ್ತಿರದಲ್ಲಿದ್ದೇವೆ, ಈ ಒಂದು ಕೇಸಿನ ಹತ್ತಿರದಲ್ಲೇ ಇದ್ದೀವಿ ಅಂತ ನನಗನ್ನಿಸ್ತದೆ. Being an advocate I should not meddle, ನಾನು ಸೆಂಟ್ರಲ್ ತಲೆ ಹಾಕ್ಬಾರ್ದು. ಬಟ್ ಈ ಆಪರ್ಚುನಿಟಿನ ಸಮಾಜದ ಮುಂದೆ ಹೇಳಿಲ್ಲ ಅಂತಂದ್ರೆ ನನಗೂ ನಿದ್ದೆ ಬರೋಲ್ಲ. ಹಂಗಾಗಿ ಈ ಎಲ್ಲಾ ವಿಚಾರಗಳನ್ನ we got the suspects. S I ಟಿಗೆ ಸಮಾಜಕ್ಕೆ ಸಸ್ಪೆಕ್ಟ್ಗಳು ಅವರೇ ಹೊರಗಡೆ ಬಂದು ನೀವಾಗ ನೀವು ಮುಖ ತೋರಿಸಿದಿರಾ, ನೀವೆಲ್ಲ ಸಸ್ಪೆಕ್ಟ್ಗಳೇ, ನೀವು ಅಂತೂ ನೀವಂತೂ ಎಸ್ಕೇಪ್ ಆಗಕ್ಕಾಗಲ್ಲ. I am sure ಯಾರ ಕಣ್ಣಿಗೆ ಬಿದ್ದಿದ್ದೀರೋ ಗೊತ್ತಿಲ್ಲ, ನಮ್ ಕಣ್ಣಿಗಂತೂ ಬಿದ್ದಿದ್ದೀರಾ. We will not leave you guys, okay? You are a suspect. ಈ ಕೊಲೆ ಕೇಸಲ್ಲಿ, ಈ ಹತ್ಯಾಕಾಂಡದಲ್ಲಿ ಗಲಾಟೆ ಮಾಡ್ತಾ ಇರುವಂತ ಈ ಪರೋಡಿಗಳು, ಈ ಈ ರೌಡಿಗಳು, they will be suspect. Whether S I T consider ಮಾಡ್ಲೇ ಬಿಡ್ಲಿ, but you are a suspect. ಯಾಕೆ ಅಂತಂದ್ರೆ ಎಸ್ ಐ ಟಿ ಒಂದು ಉತ್ತಮ ಘಟ್ಟ, ಅಲ್ಲಿ ಹೆಣಗಳು ಸಿಕ್ಕಿದೆ, ಬೋನ್ ಸಿಕ್ಕಿದೆ, ಇಡೀ ಇಡೀ ಪ್ರಪಂಚ ನೋಡಿದೆ, ಅಂತಾರಾಷ್ಟ್ರೀಯ ಮಾಧ್ಯಮಗಳು ತೋರಿಸಿದೆ, ರಾಷ್ಟ್ರೀಯ ಮಾಧ್ಯಮಗಳು ತೋರಿಸಿದೆ, ಇಂಡಿಯಾ ಟುಡೇ ತೋರಿಸಿದೆ, ಆಜ್ ತಕ್ ತೋರಿಸಿದೆ, ಎನ್ ಡಿ ಟಿವಿ ತೋರಿಸಿದೆ. Literally every national media is focusing on this. ಅಂತ ಸಮಯದಲ್ಲಿ ನೀವಾಗ ನೀವು ಗಲಾಟೆ ಮಾಡಿ ಸಸ್ಪೆಕ್ಟ್ ಅನ್ನೋ ಟ್ಯಾಗ್ ಅನ್ನ ನೀವೇ ಹಾಕೊಂಡಿದಿರೋ ದಡ್ರ. ಎಲ್ಲರೂ ನಿಮ್ ತರ ದಡ್ರಿರೋದಿಲ್ಲ. ಓಕೆ, ಅವನ್ ಯಾರೋ ನನ್ಗೆ ಹೇಳ್ತಾ ಇದ್ದ, ಅಪಿತಪಿ dharmasthala ಕಡೆ ಬಂದ್ರೆ ಗುರು ಪೂರ್ತಿ ಪಟಾಲಮೆ ಕರ್ಕೊಂಬತ್ತೀವಿ ನಾವು, ನಿಮ್ ತರ ಚಿಲ್ರೆ ನೂರು ಇನ್ನೂರಲ್ಲ ಗುರು, ಬಂದ್ರೆ ಒಂದು ದಂಡೆ ಬರ್ತೀವಿ. ಏನಂದ್ರೆ ಆ ನೆಲ ಶೇಕ್ ಆಗ್ಬೇಕು, ಆ ರೀತಿ ಒಂದು ನಡೆ ಇರ್ತದೆ. ಎಲ್ಲ ಯಾರನ್ನು ಏನು ಅಂಡರ್ ಎಸ್ಟಿಮೇಟ್ ಮಾಡಕ್ ಹೋಗ್ಬೇಡಿ, ಎಲ್ಲರದು ಅವ್ರದೇ ಆದಂತ ತಾಕತ್ತಿರ್ತದೆ. ಒಬ್ಬ ಸಾಮಾನ್ಯ ಹಳ್ಳಿನಲ್ಲಿ ಹುಟ್ಟಿರುವಂತ ವ್ಯಕ್ತಿ ನಾನು. ನಾನೊಂದು ನ್ಯೂಸ್ ಮಾಡಿದ್ರೆ ಸಾವಿರಾರು ಜನ ನೋಡ್ತಾರೆ, ನಾನ್ ಕರೆದ್ರೆ ಸಾವಿರಾರು ಜನ ಖಂಡಿತ ಬರ್ತಾರೆ. ಬಟ್ ಎಸ್ ಐ ಟಿ ಮಾಡ್ತಾರೋ ತನಿಖೆಗೆ ನಾವ್ ಯಾರು ಅಡ್ಡ ಮಾಡಕ್ ಬಿಚ್ಚಲ್ಲ. ಬಟ್ ನೀವು ಮಾಡಿರೋ ಒಂದು ದಡ್ಡತನ ಏನ್ ಗೊತ್ತಾ, ಇವತ್ತು ನೀವಾಗ ನೀವಾಗಿ ಸಸ್ಪೆಕ್ಟ್ಗಳಾಗಿ ಮಾರ್ಕ್ ಮಾಡ್ಕೊಂಡಿದ್ದೀರಾ. ಓಕೆ, ಎಂತ ದಡ್ಡ ಮುಂಡೆವು ಅನ್ನೋದು ನನಗೆ ಗೊತ್ತಿಲ್ಲ, ನಿಮ್ಗೆ ಯಾರು ಐಡಿಯಾ ಕೊಟ್ರು ಈ ಗಲಾಟೆ ಮಾಡೋದು ಅಂತ. ಬಟ್ ಗಲಾಟೆ ಮಾಡಿ ತುಂಬಾ ಒಳ್ಳೇದಾಯ್ತು. ಕಾರಣ ಯಾಕೆ ಅಂತಂದ್ರೆ ಪ್ರಪಂಚ ಗೊತ್ತಾಯ್ತು ಸಸ್ಪೆಕ್ಟ್ಗಳು ನೀವೇ ಇರ್ಬೋದು ಅಂತ. ಓಕೆ, why not? ನೀವೇ ನೀವು ಈ ಒಂದು ಕೊಲೆ ಕೇಸಲ್ಲಿ ಸಸ್ಪೆಕ್ಟ್ ಯಾಕೆ ಆಗಿರ್ಬಾರ್ದು? ಯಾರು ಅವನು ಪವರ್ ಟಿವಿ ರಾಕಿ ಹೇಳ್ಕೊಟ್ನಾ ಅಥವಾ ದಣಿಗಳು ಹೇಳ್ಕೊಟ್ರ ಹೋಗಿ ಗಲಾಟೆ ಮಾಡಿ ಅಂತ? ದಡ್ರ ಕಣ ನೀವು, ದಣಿಗಳು ಫ್ಲೈಟ್ ಎತ್ತು ಓಡೋಗಿ ನೀವು ತಗಲಾಕೊಂಡ್ರೆ ಏನ್ ಮಾಡ್ತೀರಾ? ನಿಮ್ಮ ಅಪ್ಪ ಅಮ್ಮ ಜೈಲಿಗೆ ಊಟ ಹೊರ್ಬೇಕಾಗತ್ತೆ. ಓಕೆ, ಇದು ನೀವು ಅನ್ಕೊಂಡಂಗೆ ಮಾಮೂಲಿ ಕೇಸಲ್ಲ. ರಾಜ್ಯ ಸರ್ಕಾರ S I T special investigation team ಅನ್ನ ಸೆಟಪ್ ಮಾಡಿ ತನಿಖೆ ಮಾಡ್ತಾ ಇರುವಂತ ದೊಡ್ಡ ಹತ್ಯಾಕಾಂಡ, ಕಾಂಜಿ ಪಿಂಜಿ ಕೇಸಲ್ಲ. ದಣಿಗಳ ಅಡ್ಡ ಬಂದವ್ರೆ, ನೀವು ಗಲಾಟೆ ಮಾಡಿದ್ರಿ, ಯಾವುದು ಜಗ್ಗಲ್ಲ ಇಲ್ಲಿ. ಇನ್ಫ್ಯಾಕ್ಟ್ ಹಗ್ಗ ಹಗ್ಗಕ್ಕೆ ತುಂಬಾ ಹತ್ತಿರವಾಗಿದ್ದೀರಾ. ಓಕೆ, ಅಂಡ್ ಎಲ್ಲ ರೀತಿಯ ವ್ಯವಸ್ಥೆ ಮಾನಿಟರ್ ಮಾಡ್ತಾ ಐತೆ. ನೀವೇನ್ ಅನ್ಕೊಂಡಿದ್ದೀರಾ? ಸಮಯ ಹತ್ರ ಬಂದ್ ಹತ್ರ ಬಂದ್ರೆ ಯಾವ ಸರ್ಕಾರ ನಿಮ್ಗೆ ಅಡ್ಡ ಬರಲ್ಲ. ಎಲ್ಲರೂ ಹೇಳೋದು ಅಷ್ಟೇನೇನೆ, ಹಗ್ಗ ಹಾಕಿರಿ ಇವ್ರಿಗೆ ಅಂತ. ಹಗ್ಗಕ್ಕೆ ತುಂಬಾ ಹತ್ತಿರವಾಗಿದ್ದೀರಾ, ಮೇಂಟೈನ್ ಮಾಡ್ಕೊಳ್ಳಿ. ದಡ್ಡತನ ವರ್ಕೌಟ್ ಆಗಲ್ಲ. ಯಾಕೆ ಅಂತಂದ್ರೆ ನಿಮಗೆ ಗಲಾಟೆ ಮಾಡಿ ನಿಮ್ಮ ದಡ್ಡತನವನ್ನ ಎಕ್ಸ್ಪ್ರೆಸ್ ಮಾಡಿದ್ವಿ. ಬಟ್ ಆದ್ರೆ ಒಂದು ವಿಚಾರ ಅಂತೂ ಅರ್ಥ ಆಯ್ತು, ನಮಗೆ ಒಂದು ಗುಂಪು ಸಪರೇಟ್ ಆಗ್ಬೇಕಾಗಿತ್ತು, ಅದು ಸಸ್ಪೆಕ್ಟ್ ಗುಂಪು. ನೀವಾಗ ನೀವಿವತ್ತು ಸಸ್ಪೆಕ್ಟ್ ಅನ್ನೋ ಒಂದು ರೌಂಡ್ ಆಫ್ಗೆ ನೀವಾಗ ನೀವೇ ಮಾಡ್ಕೊಂಡಿದ್ದೀರಾ.
And we we are happy that ನೀವು ಗಲಾಟೆ ಮಾಡಿದ್ದು ತುಂಬಾ ಒಳ್ಳೇದಾಯ್ತು. ಯಾಕೆ ಅಂತಂದ್ರೆ ಸಸ್ಪೆಕ್ಟ್ಗಳು ಯಾರು ಅಂತ ನಮಗೂ ಕೂಡ ಕಾತ್ರದಿಂದ, ಬಟ್ we are expecting ಒಂದು ಗಲಾಟೆ ಆಗುತ್ತೆ ಅಂತ. ನಾವಂತೂ ಐ ನಾನು I was waiting, ಈ ಗಲಾಟೆ ಆಗ್ಲೇ ಆಗತ್ತೆ ಅಂತ ನನಗಂತ ಅನ್ಸಿತ್ತು. ನಾನು ವೆಯ್ಟ್ ಕೂಡ ಮಾಡ್ತಾ ಇದ್ದೆ. ಯಾಕೆ ಅಂತಂದ್ರೆ ಗಲಾಟೆ ಮಾಡಿದವನು ಸಸ್ಪೆಕ್ಟ್ ಆಗಿರ್ಲೇಬೇಕು. ಅಂಡ್ I'm sure ನನ್ ಗೆಸ್ಸು ವರ್ಕೌಟ್ ಆಯ್ತು. ರಹೆಬಾತ್ ಮುಂದಿನ ವಿಚಾರ, we are working. Okay, ಇಲ್ಲಿ ಅದಕ್ಕೆ ಹೇಳೋದು ಮಹೇಶ್ ತಿಮ್ರೋಡು ಮತ್ತೆ ಅವರೆಲ್ಲ ನಾವು ನಾವೇ ಬೇರೆ, ನಮ್ಮ ಸ್ಟೈಲೇ ಬೇರೆ. Okay, in every calamity there is an opportunity, and in every opportunity there is a calamity. It is up to you what to choose, calamity or opportunity. ನಾನು ನೈಂಟಿ ನೈನ್ ಪರ್ಸೆಂಟ್ ಕೆಲಾಮಿಟಿ ಇದು ಒನ್ ಪರ್ಸೆಂಟ್ ಆಪರ್ಚುನಿಟಿ ಇದ್ರೆ ಆ ಒನ್ ಪರ್ಸೆಂಟ್ ಆಪರ್ಚುನಿಟಿ ನಾನು ಯಾವಾಗ ಮುಟ್ಟಿರೋದು. ನೈಂಟಿ ನೈನ್ ಎಷ್ಟೋ ಜನಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಆಪರ್ಚುನಿಟಿ ಇರುತ್ತೆ, ಒಂದು ಪರ್ಸೆಂಟ್ ಕೆಲಾಮಿಟಿ ಇರ್ತದೆ. ಅವ್ರು ಕೇರ್ಲೆಸ್ ಮಾಡಿ ಕೆಲಾಮಿಟಿ ಬೀಳ್ತಾರೆ. ಇವತ್ತು ನಿಮ್ ಜೊತೆ ಆಗಿದ್ದು ಅದೇನೇನೆ, ನಿಮ್ಗೆ ನೈಂಟಿ ನೈನ್ ಪರ್ಸೆಂಟ್ ಆಪರ್ಚುನಿಟಿ ಇತ್ತು, ಒಂದು ಪರ್ಸೆಂಟ್ ಕೆಲಾಮಿಟಿ ಇತ್ತು. ಇವತ್ತು ನೀವು ಕೈ ಮಾಡಿ ನಿಮ್ಮ ಮೈ ಮೇಲೆ ನೀವೇ ಹಾಕೊಂಡಿದ್ದೀರಾ. ನೀವ್ ಅನ್ಕೊಂಡಿದ್ದೀರಾ ಏ ಬಿಡೋ ಏನು ಕೈ ಮಾಡಿದೇನಂತ. ಅಲ್ಲಿ ನೂರಾರು ಕ್ಯಾಮ್ರಾಗಳು ನಿಮ್ಮ ನಿಮ್ಮ ಮುಖಗಳನ್ನ, ನಿಮ್ಮ ಬಾಡಿನ ಕ್ಯಾಪ್ಚರ್ ಮಾಡಿದೆ. ಆಮೇಲೆ ನೀವು ಒಂದು ಸಸ್ಪೆಕ್ಟ್ ಗುಂಪಾಗಿ ಮಾರ್ಕ್ ಆಗಿದ್ದೀರಾ. ಅದು ಎಸ್ ಐ ಟಿ ಆಗಿರ್ಬೋದು, ಇಂಟೆಲಿಜೆನ್ಸಿ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು. Of course C B I monitor ಮಾಡ್ತಾ ಇದ್ರೆ ಅವರು ಕೂಡ ನಿಮ್ಮನ್ನ ಸಸ್ಪೆಕ್ಟ್ ಆಗಿನೇ ಮಾರ್ಕ್ ಮಾಡ್ಕೊಂತಾರೆ. ಯಾಕೆ ಅಂತಂದ್ರೆ ತನಿಖೆಗೆ ಗಲಾಟೆ ಮಾಡಿ ನೀವು ಅಡ್ಡ ಬಂದಿದ್ದೀರಾ. ನೀವು ಯಾವಾಗೂ ಈ ಕೇಸ್ ಮುಗಿಯೋವರೆಗೂ ನೀವೆಲ್ಲ ಸಸ್ಪೆಕ್ಟ್ ಆಗೇ ಉಳಿತೀರಾ. ನಿಮ್ ಹಣೆ ಬರ ಚೆನ್ನಾಗಿಲ್ಲ ಅಂತಂದ್ರೆ ಅರೆಸ್ಟ್ ಆಗ್ತೀರಾ. ಗ್ಲಾಡ್ ಟು ನೋ that ಏನೋ you are a suspect. Okay, ನಾನು ಹೇಳ್ದಲ್ಲ, in every calamity there is an opportunity, and in every opportunity there is a calamity. It is up to up to you what to choose, and I always choose opportunity against calamity. Thank you. ನಮಸ್ಕಾರ.